ಆರತಿಯ ಬೆಳಗಿರೆ ಆರತಿಯ ಬೆಳಗಿರೆ ಆರತಿಯ ಬೆಳಗಿರೆ ಆರತಿಯ ಬೆಳಗಿರೆ ಭೂರಿ ನಿಗಮ ಕದ್ದ ಚೋರ ದೈತ್ಯನ ಗೆದ್ದ ವೇದಗಳ ವಿಧಿಗೀತ ಸಾರ ವೇದಗಳ ಬಿರುಗಿತ್ತ ಮತ್ಸ್ಯಾವತಾರಗೆ ಆರತಿಯ ಬೆಳಗಿರೆ ಆರತಿಯ ಬೆಳಗಿರೆ ಆರತಿಯ ಬೆಳಗಿರೆ ವಾರಿದಿ ಮಥನದಿ ನೀರೋಳು ಗಿರಿ ಮುಳುಗೇ ತೋರಿ ಬೆನ್ನಂತ ಸುರನೂತ ತೋರಿ ಬೆನ್ನಂತ ಸುರನೂತ ಕೂರ್ಮಾವತಾರಗೆ ಆರತಿಯ ಬೆಳಗೀರೆ ಆರತಿಯ ಬೆಳಗಿರೆ ಆರತಿಯ ಬೆಳಗಿರೆ ಧಾತ್ರಿಯ ಕದ್ದೊಯ್ದ ದೈತ್ಯನ ಎತ್ತಿ ದಾಡೆಯಲಿ ಎತ್ತಿದಡೆಯಲ್ಲಿ ಎತ್ತಿ ದಾಡೆಯಲಿ ನಗಹಿದ ವರಹ ಮೂರ್ತಿಗೆ ಆರತಿಯ ಬೆಳಗಿರೆ ಆರತಿಯ ಬೆಳಗಿರೆ ಆರತಿಯ ಬೆಳಗಿರೆ ಕಡುಬಾಲನ ನುಡಿಗೆ ಒಡೆದು ಕಂಬದೊಳುದಿಸಿ ಒಡಲ ಸಿಳಿದ ಹಿರಣ್ಯಕನ ಒಡಲ ಸಿಳಿದ ಹಿರಣ್ಯಕನ ನರಸಿಂಹ ಒಡೆಯಗೆ ಆರತಿಯ ಬೆಳಗೀರೆ ಆರತಿಯ ಬೆಳಗೀರೆ ಆರತಿಯ ಬೆಳಗೀರೆ ಸೀಮಾಧಿಪತಿ ಬಲಿಯ ಭೂಮಿ ಮೂರಡಿಬೇಡಿ ಈ ಮೂರು ಜಗವ ಈರಡಿ ಈ ಮೂರು ಜಗವ ಈರಡಿ ಮಾಡಿ ಅಳೆದ ವಾಮನಗೆ ಆರತಿಯ ಬೆಳಗೀರೆ ಆರತಿಯ ಬೆಳಗೀರೆ ಆರತಿಯ ಬೆಳಗೀರೆ ಅಂಬರಕೇಶನ್ನ ನಂಬಿದ ಕ್ಷತ್ರಿಯರ ಸಂಭ್ರಮ ಕುಲವ ಸವರಿದ ಸಂಭ್ರಮ ಕುಲವ ಸವರಿದ ಪರಶು ಎಂಬಗೆ ಆರತಿಯ ಬೆಳಗಿರೆ ಆರತಿಯ ಬೆಳಗೀರೆ ಆರತಿಯ ಬೆಳಗಿರೆ ತಂದೆ ಕಳುಹುವನಕೆ ಬಂದಲ್ಲಿ ಸೀತೆಯ ತಂದ ರಾವಣನ ತಲೆಹೊಯ್ದ ತಂದ ರಾವಣನ ತಲೆಹೊಯ್ದ ರಘುರಾಮ ಚಂದ್ರಗೆ ಆರತಿಯ ಬೆಳಗೀರೆ ಆರತಿಯ ಬೆಳಗೀರೆ ಆರತಿಯ ಬೆಳಗಿರೆ ಶಿಷ್ಟ ಯಮಳಾರ್ಜುನರ ಭೀಷ್ಟವ ಸಲಿಸಿದ ದುಷ್ಟ ಕಂಸನ್ನ ಕೆಡಹಿದ ದುಷ್ಟ ಕಂಸನ್ನ ಕೆಡಹಿದ ನಮ್ಮ ಶ್ರೀಕೃಷ್ಣಗೆ ಆರತಿಯ ಬೆಳಗೀರೆ ಆರತಿಯ ಬೆಳಗೀರೆ ಆರತಿಯ ಬೆಳಗೀರೆ ರುದ್ರನ್ನ ದೋಳಿದ್ದ ಸತಿಯರ ಬುದ್ಧಿ ಭೇದ ಮಾಡಿ ಕೆಡಿಸಿದ ಬುದ್ಧಿ ಭೇದವ ಮಾಡಿ ಕೆಡಿಸಿ ಬತ್ತಲನಿಂದ ಬೌದ್ಧಗೆ ಆರತಿಯ ಬೆಳಗೀರೆ ಆರತಿಯ ಬೆಳಗೀರೆ ಆರತಿಯ ಬೆಳಗೀರೆ ಪಾಪಿ ಜನಭಾರಕ್ಕೆ ಈ ಪೃಥ್ವಿ ಕುಸಿಯಲು ತಾಪಿಡಿದು ಖಡ್ಗ ತುರಗವೇರಿದ ತಾಪಿಡಿದು ಖಡ್ಗ ತುರಗವೇರಿದ ಕಲ್ಕಿ ರೂಪಗೆ ಆರತಿಯ ಬೆಳಗೀರೆ ಆರತಿಯ ಬೆಳಗೀರೆ ಆರತಿಯ ಬೆಳಗೀರೆ ಮುತ್ತೈದೆ ನಾರಿಯರು ಮುತ್ತಿನಾರತಿ ಮಾಡಿ ತಾರಿ ಹಯವದನನ ತಾರಿ ಹಯವದನನ ಪಾಡುತ್ತದ ಚಿತ್ರದ ಆರುತಿಯ ಬೆಳಗೀರೆ ಮುತ್ತೈದೆ ನಾರಿಯರು ಮುತ್ತಿನಾರತಿ ಮಾಡಿ ಹತ್ತಾವತಾರಿ ಹಯವದನನ ಹತ್ತವತಾರಿ ಹಯವದನನ ಪಾಡುತ ಚಿತ್ರದ ಆರತಿಯ ಬೆಳಗಿರೆ ಹತ್ತವತಾರಿ ಹಯವದನನ ಪಾಡುತ ಚಿತ್ರದ ಆರತಿಯ ಬೆಳಗಿರೆ ಆರತಿಯ ಬೆಳಗಿರೆ ಆರತಿಯ ಬೆಳಗಿರೆ ಆರತಿಯ ಬೆಳಗಿರೆ